ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Association of Lions Club International Nanjamma Motegowda Charitable Trust ಇವರ ಸಹಯೋಗದೊಂದಿಗೆ ನಿತ್ಯ ಸಚಿವ ಕೆ ವಿ ಶಂಕರೇಗೌಡರವರ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದ ರೈತ ಸಭಾಂಗಣದಲ್ಲಿ ಕಾರ್ಯಕ್ರಮ ನೆರವೇರಿತು. ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಹಾಗೂ ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ರವರ ವತಿಯಿಂದ ನಿತ್ಯ ಸಚಿವ ಕೆ ವಿ ಶಂಕರೇಗೌಡ ಶಿಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭವು ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಒಂದು ಪ್ರಶಸ್ತಿಯನ್ನು ಕನಕಪುರದ ಶ್ರೀ ಕರಿಯಪ್ಪ ಚಾರಿಟಬಲ್ ಟ್ರಸ್ಟ್ನ ಶಿಕ್ಷಣ ಸಂಸ್ಥೆಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಕುರಿತು
ಇನ್ನೊಂದು ಕೇಳಿದೆ ನಾನು ನಮ್ಮ ಶ್ರೀಕಂಠೇಗೌಡರನ್ನ, ನನಗೆ ಗೊತ್ತಿತ್ತು, ಅದು ಕನ್ಫರ್ಮ್ ಮಾಡ್ಕೊಂಡೆ ಭಾಷಣ ಮುಂದೆ. MLA MP ಆಗಿದ್ದು ಗೊತ್ತು, ನಾವು ಚಿಕ್ಕ ಹುಡುಗರುಗಳು ಅವಾಗ. ಎಸ್ ಎಂ ಕೃಷ್ಣ ಅವರೇನೋ ನಿಂತಿದ್ರು ಅವಾಗ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ. ನಮ್ಮದು ಒಂದು ಸ್ವಲ್ಪ ರಾಜಕೀಯ ಫ್ಯಾಮಿಲಿನೇ. ನಮ್ಮ ತಂದೆ ಕಾಂಗ್ರೆಸ್ಸಲ್ಲಿ ಇಲ್ಲಿ ಕರಿಯಪ್ಪನವ್ರ ಅನುಯಾಯಿ ತಾಳ್ಕೋಟ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವಾಗ ನಾನು ಚಿಕ್ಕ ಹುಡುಗ ನಾನು. ಸೊ ಆಗ ಶಂಕರೇಗೌಡರು ಸೋಲ್ಸೋದು ಜ್ಞಾಪಕ ಇದೆ. ಯಾರನ್ನ? ಎಸ್ ಎಂ ಕೃಷ್ಣ ಅವ್ರನ್ನ ಅವರು ಸೋಲ್ಸೋದು ಜ್ಞಾಪಕ ಇದೆ. ಇನ್ನು ಏನೋ ಒಂದು ವಿಚಾರ ಹೇಳ್ಬೇಕು ಅಂದ್ರೆ ಅವರು ಅವ್ರಿಗೂ ವ್ಯತ್ಯಾಸನ. ಬಟ್ ಏನಾಯ್ತು ಅಂದ್ರೆ ನೋಡಿ, ಶಂಕರೇಗೌಡರು ಮಿನಿಸ್ಟರ್ ಆದ್ರು. ಅದು ಯಾರು ಕ್ಯಾಬಿನೆಟ್, ವೀರೇಂದ್ರ ಪಾಟೀಲ್ ಕ್ಯಾಬಿನೆಟ್ ಅಲ್ಲಿ ಇರಬೇಕು. ಬಟ್ ಗೊತ್ತಿರಲಿ, ಕರಿಯಪ್ಪನವರು ಭಾರಿ ಆಪ್ತವಾಗಿದ್ದದ್ದು ದೇವರಾಜ ಅರಸ್ ಹತ್ರ, ಭಾರಿ ಆಪ್ತವಾಗಿದ್ದರು ದೇವರಾಜ ಅರಸ್ ಹತ್ರ. ಗೊತ್ತಿದ್ದಂಗೆ ನಮ್ಮ ತಂದೆ ಹೇಳ್ತಿದ್ರು, ಹೊಸಕೋಟೆ ಚಿಕ್ಕೇಗೌಡರು ಬೆಂಗಳೂರು ಡಿಸ್ಟ್ರಿಕ್ಟ್ ಅವಾಗ ಇವ್ರು ರೆಫ್ಯೂಸ್ ಮಾಡೋದಕ್ಕೆ, ಕರಿಯಪ್ಪನವ್ರು ರೆಫ್ಯೂಸ್ ಮಾಡೋದಕ್ಕೆ ಅವ್ರಿಗೆ ಮಿನಿಸ್ಟರ್ ಸಿಕ್ತು ಅಂತ ಚಿಕ್ಕೇಗೌಡ ಭಾಷಣ ಮಾಡೋದು ನಾನು ಕೇಳಿದ್ದೆ. ನಾನು ಅವ್ರು PUC ನಾನು ಓದ್ತಿದ್ದೆ, PUCನ ಕಮ್ಮಿ ಹೋಗ್ತಿದ್ದೆ. ಹಾಗಾಗಿ ಕೆಲವು ವ್ಯತ್ಯಾಸಗಳಿವೆ. ಬಟ್ ಇಬ್ರು ಅಷ್ಟೇ, ಬಹುಶಃ ದುರ್ಬೆ ಹಾಕೋರು ಅಂತ ವ್ಯಕ್ತಿತ್ವಗಳು ಅಂತ ತ್ಯಾಗ ಮಾಡೋರು ಸಿಗಲ್ಲ. ಈಗೇನಾಗಿದೆ, ಅವರು ಯಾಕೆ ಇನ್ನು ನಾನು ಹೆಚ್ಚಿಗೆ ಗುರುತಿಸೋದು ನೋಡಿ, ಅವ್ರ ವಿಷನ್. 1920 ಟ್ವೆಂಟೀಸಲ್ಲಿ ಅವರು ಡಿಗ್ರಿ ಮಾಡಿ, ತರ್ಟೀಸಲ್ಲಿ ಅವರು ಸ್ಕೂಲ್ ಶುರು ಮಾಡಿ, ಫಾರ್ಟೀಸಲ್ಲಿ ಅವರು ಸೊಸೈಟಿ ಏನ ಶುರು ಮಾಡ್ತಾರೆ. ಬಟ್ 1930ಸಲ್ಲಿ ಅವ್ರಿಗೆ ವಿಷನ್ ಅವ್ರೇನು ಬ್ರಿಟಿಷ್ ಆಳ್ತಿದ್ದಂಥ ಕಾಲ.
ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು.
ಹ್ಞೂ
ನಮ್ಮ ಇವರ ಜಯಪ್ರಕಾಶ್ ಗೌಡರ ಸಲಹೆ ಮೇರೆಗೆ ಶಿಕ್ಷಣ ಸಂಸ್ಥೆಗೆ ಕೊಟ್ಟಿರೋದು ಇದು ಪ್ರಥಮ. ವ್ಯಕ್ತಿಗಳಿಗೆ ಕೊಡ್ತಾ ಇದ್ರು, ಸಂಸ್ಥೆಗಳಿಗೆ ಕೊಡೋದು ಅಪರೂಪ ಆಯಿತು. ಅದರಲ್ಲೂ ಭಾಳ ಉತ್ತಮವಾದ ಸಂಸ್ಥೆಯನ್ನು ಆರಿಸ್ಕೊಂಡು ಕರಿಯಪ್ಪನವರ ಸಂಸ್ಥೆಗೆ ಕೊಟ್ಟಿರೋದು ನಮಗೆಲ್ಲ ಹೆಮ್ಮೆ ತಂದಿದೆ. ವೈಯಕ್ತಿಕ ನನಗೆ ಯಾಕಪ್ಪ ಹೆಮ್ಮೆ ಅಂದರೆ, ಆ ಸಂಸ್ಥೆಯಲ್ಲಿ ಪ್ರಾರಂಭದ ವರ್ಷಗಳಲ್ಲಿ 21 ವರ್ಷ ಕೆಲಸ ಮಾಡಿದ ನಾನು.
ಹೌದು,
ಮೇಷ್ಟ್ರಾಗಿ, ಪ್ರೊಫೆಸರ್ ಆಗಿ, ಪ್ರಿನ್ಸಿಪಾಲ್ ಆಗಿ, ರಿಟೈರ್ ಆಗಿ, ಆಮೇಲೆ ವೈಸ್ ಚಾನ್ಸಲರ್ ಆದ.
ಪ್ರೊಫೆಸರ್ ಆಗಿ, ಪ್ರಿನ್ಸಿಪಲ್ ಆಗಿ, ರಿಟೈರ್ಡ್ ಆಗಿ. ಹೌದು ಹೌದು.
ಆ ಸಂಸ್ಥೆಯ ಋಣ ನನ್ನ ಮೇಲೆ ತುಂಬ ಇದೆ.
ಹ್ಞೂ
ಆದ್ದರಿಂದ ಎಲ್ರಿಗೂ ಒಂದು ಪಾಲು ಸಂತೋಷ ಆದರೆ ನನಗೆ ಹೆಚ್ಚಿನ ಪಾಲಿನ ಸಂತೋಷ ಆಗಿದೆ. ಈ ಒಂದು ಪ್ರಶಸ್ತಿ ನಮ್ಮ ಕರಿಯಪ್ಪನವರ ಸಂಸ್ಥೆಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಭಾವಿಸ್ಕೊಳ್ತೀನಿ.
ಇದು ಬಹಳ ರೇರ್. ಯಾಕಂದ್ರೆ ಸಂಸ್ಥೆಗಳಿಗೆ ಮೊದಲು ಸರ್ ಹೇಳಿದ ಪ್ರಕಾರ ವ್ಯಕ್ತಿಗಳಿಗೆ ಕೊಡ್ತಾ ಇದ್ರು, ಸಂಸ್ಥೆಗಳಿಗೆ ಕೊಟ್ಟಿದ್ದು ಅದು ಬಹಳ ಉತ್ತಮ. ಅದು ಅಲ್ಲದೆ ರೂರಲ್ ಏರಿಯಾ, ಸ್ಪೆಷಲಿ ಹಳ್ಳಿಗಾಡನ ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಕೊಡೋದು ಅದು ಬಹಳ ಉತ್ತಮವಾಗಿದೆ. ಅದು ಅದರ ಸಲುವಾಗಿ ಅವರಿಗೆ ಈ ಗೌರವವನ್ನು ಸಲ್ಲುತ್ತದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
Thank you sir.
ನಡೀತಾ ಇದೆ ಕಾರ್ಯಕ್ರಮ.
ಹಾಂ ಹಾಂ
ಕೆ.ವಿ. ಶಂಕರೇಗೌಡರ ಒಂದು ಜ್ಞಾಪಕಾರ್ಥವಾಗಿ ನಮ್ಮ ಅಲಯನ್ಸ್ ಕ್ಲಬ್ನ ಪರವಾಗಿ 25,000 ರೂಪಾಯಿನ ಟ್ರಸ್ಟ್ ಅವರಿಗೆ ನೀಡ್ತಾ ಇದ್ದಾರೆ.
ಹ್ಞೂ ಟ್ರಸ್ಟ್ಗೆ ಹ್ಞೂ ಹ್ಞೂ
ಹಾಗಾಗಿ ಉತ್ತಮವಾಗಿ ಟ್ರಸ್ಟ್ ನಡೀಲಿ ಅಂತ ಹೇಳ್ಬಿಟ್ಟು ಕನಕಪುರ ಇದಕ್ಕೆ ಮತ್ತು ಟ್ರಸ್ಟ್ಗೆ, ಕರಿಯಪ್ಪನವರ ಟ್ರಸ್ಟ್ಗೆ ಹಣ ಅನುದಾನ ಮಾಡ್ತಾಯಿದ್ದಾರೆ.
ಕನಕಪುರ ಇನ್ಸ್ಟಿಟ್ಯೂಟ್ಗೆ, ಕರಿಗೌಡರ ಇನ್ಸ್ಟಿಟ್ಯೂಟ್ಗೆ
ಸರ್, ನೀವು ಅಲಯನ್ಸ್ ಕ್ಲಬ್ಬಲ್ಲಿ ಏನಾಗಿದ್ದೀರಾ ಸರ್?
ನಾನು PRO ಆಗಿದ್ದೆ, ಅಲಯನ್ಸ್ ಕ್ಲಬ್ನ PRO ಅಪ್ಪಾಜಿ ಅಂತ.
full name sir ನಿಮ್ಮ ಹೆಸರು? ಅಪ್ಪಾಜಿ. ಅಪ್ಪಾಜಿಯವರು ಅಲಯನ್ಸ್ ಕ್ಲಬ್ಬಲ್ಲಿ ಆದಮೇಲೆ ಯಾವ ಥರ ಒಂದು ಬದಲಾವಣೆಗಳಾಗಿದೆ ಸರ್?
ಅಂದರೆ ನಾವು ಟ್ರಸ್ಟ್ ವತಿಯಿಂದ ನಾವು ಇಲ್ದೇ ಇರೋರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಟ್ರಸ್ಟನ್ನು ನಾವು ಇದು ಮಾಡಿದ್ದೀವಿ.
ಹಾಂ ಹಾಂ
ಯಾರು ಶ್ರೀಮಂತರಾಗಿರ್ತಾರೆ ಅವರಿಂದ ನಾವು ಇಲ್ಲದೆ ಬಡವರ ಬಗ್ಗರಿಗೆ ಸಹಾಯ ಮಾಡೋದು, ವಿದ್ಯಾಸಂಸ್ಥೆಗೆ, ಅಂಗವಿಕಲರಿಗೆ, ಇನ್ನೂ ಏನೇನೋ ಥರದಲ್ಲಿ ನಾವು ಸಹಾಯ ಮಾಡಿ ಅವ್ರಿಗೆ ಅನುಕೂಲತೆ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಕ್ರೋಢೀಕರಣ ಮಾಡಿ ಸರ್. ಹಾಂ ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾವು ಟ್ರಸ್ಟನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಥರ ಕಾರ್ಯಕ್ರಮಗಳು ತುಂಬ ಎಲ್ಲ ಚೆನ್ನಾಗಿದೆ.
ಓಕೆ.
ಒಂದು ಹಮ್ಮಿಕೊಂಡಿರುವಂಥ ಒಂದು ಪೂರ್ವ ಸಿದ್ಧತೆ ಯೋಜನೆಗಳು ಅಂತಂದರೆ ಸಹಾಯ ಮಾಡುವಂಥದ್ದು, ಅಲ್ಲಿಂದ ಮುಂದೆ ಒಂದು ಸರ್ವಿಸ್ ಆ್ಯಕ್ಟಿವಿಟಿ ಇರುವಂಥದ್ದು, ಈ ಥರದ್ದೆಲ್ಲ ಏನು ಅಂತ ರೂಪರೇಖೆಗಳು ಆಗ್ತಾ ಇರುವಂಥದ್ದು ತುಂಬ ಉತ್ತಮ ಮಟ್ಟದಲ್ಲಿ ಸಾಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ಬೋದು.
ಹ್ಞೂ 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 ಸರ್, ಅಲಯನ್ಸ್ ಕ್ಲಬ್ಬಲ್ಲಿ ನೀವೇನಾಗಿದ್ದೀರಾ ಸರ್?
ನಾನು ZC ಅಂದರೆ ರಿಸೋರ್ಸ್ ಚೇರ್ಪರ್ಸನ್ ಆಗಿ ಮಾಡ್ತಾಯಿದ್ದೀನಿ.
ರಿಸರ್ಚ್. ಹಾಂ ಸರ್. ಸರ್, ನೀವು ಮೂಲತಃ ಇಲ್ಲಿಯವರು ಸ್ವಂತ ಮದ್ದೂರು
ನಾವು ಮದ್ದೂರಿನವರು. ಮದ್ದೂರಲ್ಲಿ ನಮ್ಮದು ಸಂಸ್ಕೃತಿ ಅಲಯನ್ಸ್ ಕ್ಲಬ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀವಿ.
ಅಲಯನ್ಸ್. ಹಾಂ ಓಕೆ. ನೀವು ಪ್ರೆಸಿಡೆಂಟ್ ಆಗಿದ್ದೀರಾ ಸರ್? ಅದು ಜೆಡ್ಸಿ.
ಇಲ್ಲ, ನನ್ನ ZC ಅಂದರೆ ಅಧ್ಯಕ್ಷರಿಗಿಂತಲೂ ಹೈಯರ್ ಪೋಸ್ಟ್.
ಓಕೆ. ಈಗ ಹೇಗೆ ಅನಿಸುತ್ತೆ ಸರ್ ಖುಷಿ ಕಾರ್ಯಕ್ರಮದ ಬಗ್ಗೆ?
ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿದೆ, ತುಂಬ ಖುಷಿ ಅನ್ನಿಸ್ತು.
ಸರ್, ನಿಮ್ಮ ಫುಲ್ ನೇಮು?
ಆರ್ ಮಹೇಶ್ ಅಂತ.
ಮಹೇಶ್ ಅವರು ಕಾರ್ಯಕ್ರಮದ ಬಗ್ಗೆ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತ,
ಭಾಳ ಒಂದು ಅರ್ಥಗರ್ಭಿತವಾಗಿದೆ.
ಕೆ ವಿ ಶಂಕರೇಗೌಡರು ಮತ್ತು ಅಲ್ಲಿಂದ ಬಂದರೆ ಕರಿಯಪ್ಪನವರು, ಎರಡು ಇನ್ಸ್ಟಿಟ್ಯೂಟು ಎರಡು ಒಂದು ಸಮಾನಾಂತರವಾದಂಥ ರೇಖೆಗಳಿರುವಂಥದ್ದು. ಪ್ರಶಸ್ತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಅಂದರೆ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಪ್ರಶಸ್ತಿ ಯಾರ ಹೆಸರಲ್ಲಿ ಹೋಗ್ತಾ ಇದೆ, ಎರಡೂ ಕೂಡ ತುಂಬ ಉತ್ತಮವಾಗಿದೆ, ತುಂಬ ಸಂತೋಷವಾಗಿದೆ ಅಂತ.
ಪರಮ ಪೂಜ್ಯ ಎಸ್ ಕರಿಯಪ್ಪನವರ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ಕೆ.ವಿ. ಶಂಕರೇಗೌಡರು ಆ ಒಂದು ಏನು ಪ್ರಶಸ್ತಿ ಇದೆಯೋ ಆ ಪ್ರಶಸ್ತಿಯನ್ನು ನಮ್ಮ ಪೂಜ್ಯ ಎಸ್ ಕರಿಯಪ್ಪನವರ ಸಂಸ್ಥೆಗೆ ಒಂದು ಕೊಟ್ಟಿದ್ದು ತುಂಬ ಧನ್ಯವಾದಗಳು. ಮತ್ತು ಅವರು ಮಾಡಿದಂಥ ವಿದ್ಯಾ ಕ್ಷೇತ್ರದಲ್ಲಿ ಸಾಧನೆಗಳನ್ನು ಮತ್ತು ಕೆ.ವಿ. ಶಂಕರೇಗೌಡರು ಮಾಡಿದಂಥ ಸಾಧನೆಗಳನ್ನು ಎರಡೂ ಸಮನಾಗಿ ಇದೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಹಾಗಾಗಿ ನಮ್ಮ ಒಂದು ಸಂಸ್ಥೆಗೆ ಅದರಲ್ಲೂ ಅಧ್ಯಕ್ಷರಾದಂಥ ಎಚ್.ಕೆ. ಶ್ರೀಕಂಠು ಅವರಿಗೆ ನೀಡಿದಂಥ ಒಂದು ಪ್ರಶಸ್ತಿ ತುಂಬ ಆಭಾರಿಯಾಗಿದೆ ಅಂತ ಹೇಳ್ತಾ ನನ್ನ ಮಾತು.
ಒಂದು ಕಳಕಳಿ ಇಟ್ಕೊಂಡು ಅವರು ಇದನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಶಂಕರೇಗೌಡರು ಕೂಡ ಅಷ್ಟೇನೆ ಒಂದು ಕರಿಯಪ್ಪನವರಂಥ ಎಸ್ ಲಿಂಗಪ್ಪನವರ ಪ್ರೇರಣಾ ಶಕ್ತಿಯಾಗಿ ಅವರೂ ಒಳ್ಳೆಯ ಹೆಸರು ಮಾಡಿದ್ದಾರೆ. ಹಾಗಾಗಿ ಮಂಡ್ಯ, ನನ್ನ ಹೆಸರು RV Narayan ಅಂತ.
ಏನಾಗಿದ್ದೀರಿ ಸರ್ ನೀವು?
ನಾನು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು.
Thank you.
Alliance club ವತಿಯಿಂದ ಈ ಜಿಲ್ಲೆಯ ಒಂದು ಮಹಾ ವ್ಯಕ್ತಿತ್ವ, ವಿದ್ಯಾದಾನಿ, ಸಮಾಜ ಸೇವಕರಾದಂಥ ಕೆ.ವಿ. ಶಂಕರೇಗೌಡರ ಹೆಸರಿನಲ್ಲಿ ಕನಕಪುರದಲ್ಲಿ ಇರುವಂತಹ ಆ ರೂರಲ್ ಎಜುಕೇಷನ್ ಸೊಸೈಟಿಯ ಸುಮಾರು ಸ್ವತಂತ್ರ ಪೂರ್ವದಿಂದ ಶುರುವಾದಂಥ ಒಂದು ಸಂಸ್ಥೆ. ಕರಿಯಪ್ಪನವರು ಅಂತ ಒಬ್ಬರು, ಪೂಜ್ಯ ಕರಿಯಪ್ಪನವರು ಅಂತ ಶುರು ಮಾಡಿದಂಥ ಸಂಸ್ಥೆ. ಅವರು ಮೊದಲನೇ ಗ್ರ್ಯಾಜುಯೇಟ್ ಆಗಿ ಕನಕಪುರ ತಾಲೂಕಿಂದ ಅವರು ವಿದ್ಯೆನೇ ದಾನ ಮಾಡಬೇಕು, ನನ್ನ ಪ್ರೊಫೆಷನ್ನೇ ನಾನು ವಿದ್ಯಾಸಂಸ್ಥೆ ಕಟ್ಟಿ ಲಕ್ಷಾಂತರ ಜನಕ್ಕೆ ವಿದ್ಯೆ ಕೊಡಬೇಕು ಅಂತ ಸ್ವತಂತ್ರ ಪೂರ್ವದಲ್ಲಿ ಶುರು ಮಾಡಿ 1933ರಲ್ಲಿ ಒಂದು ಪ್ರೈಮರಿ ಸ್ಕೂಲನ್ನು ಶುರು ಮಾಡಿ ಈಗ ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಸಂಸ್ಥೆ. ಸೊ ನಾವು ಹೆಚ್ಚಿನ ರೀತಿಯಲ್ಲಿ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಆರ್ಥಿಕವಾಗಿ ಹಿಂದುಳಿದಿರೋ ಮಕ್ಕಳಿಗೆ, ಕೂಲಿ ಕಾರ್ಮಿಕ ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯೆ ಕೊಡ್ತಾ ಇರೋ ಸಂಸ್ಥೆ. ಆವತ್ತೂ ಅವರು ಕಮರ್ಷಿಯಲೈಸೇಷನ್ ಮಾಡಿಲ್ಲ, ಇವತ್ತು ಆ ಸಂಸ್ಥೆ ಇವತ್ತವರೆಗೂ ಕಮರ್ಷಿಯಲೈಸೇಷನ್ ಆಗಿಲ್ಲ. ಸೊ ಹಾಗೆ ಆ ಶಂಕರೇಗೌಡರ ಹೆಸರಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಗೆ ಕೊಟ್ಟಂಥ ಈ ಶೈಕ್ಷಣಿಕ ಪ್ರಶಸ್ತಿ ಬಹುಶಃ ನಮಗೆ ಎಲ್ಲ ಥರದಲ್ಲಿ ಗೌರವ, ಜವಾಬ್ದಾರಿ, ಒಂದು ಸ್ಫೂರ್ತಿಯನ್ನು ಕೊಡುವಂಥದ್ದು ಅಂತ ಹೇಳ್ತಾ, ಆ ದಿಕ್ಕಿನಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾದಾನ ಮಾಡುವಂಥ ಸಂಸ್ಥೆ ಬೆಳೆಸೋಕ್ಕೆ ಸಹಾಯ ಮಾಡ್ತದೆ ಅಂತ ಹೇಳಿ ಅಲಯನ್ಸ್ ಕ್ಲಬ್ಬ ಎಲ್ಲ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆಯನ್ನು ಅಧ್ಯಕ್ಷನಾಗಿ ನಮ್ಮ ಸಂಸ್ಥೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಸ್ನೇಹ ಮತ್ತು ಸೇವೆ ಮತ್ತು ನಾಯಕತ್ವ ಗುಣಗಳನ್ನು ಬೆಳೆಸಲಿಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ ಇದು. ಇದು ಅಂತಾರಾಷ್ಟ್ರೀಯ ಸಂಸ್ಥೆ. ನಮ್ಮ ಸಂಸ್ಥೆ ವತಿಯಿಂದ ಹಾಸ್ಟ್ಲ್ಗಳು ಇವುಗಳನ್ನು ನಡೆಸೋದಕ್ಕೆ ಭಾಳ ಕಷ್ಟ ಅಂತೇಳಿ ನಾನಾದರೂ ಭಾವಿಸ್ತೀನಿ.
ಅಲ್ಲ, ಗೌರ್ಮೆಂಟ್ ಅಪ್ರೋಚ್ ಮಾಡಿದ್ರೆ ನಿಮ್ಗೆ ಶಕ್ತಿ ಇದೆ.
ಯಾಕೆಂತಂದರೆ ನಮ್ಮ ಸಂಸ್ಥೆ ಸುಮಾರು ಅಲ್ಲ, ಸರ್ಕಾರದ ಕಡೆಯಿಂದ ಬೇಕಾದ್ರೆ ಒತ್ತಡ ತಂದು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಹಾಸ್ಟ್ಲ್ಗಳನ್ನು ಮಾಡಿಸ್ಬೋದು.
ಮಾಡ್ಸಿ.
ಶಿಕ್ಷಣದ ಕೃಷಿಯಲ್ಲಿ ತೊಡಗಿಕೊಂಡಿರುವಂಥ ಆ ಸಂಸ್ಥೆ ಯಾವ ರೀತಿ ಅಭಿವೃದ್ಧಿ ಆಗಿರೋದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಸ್ಥೆ. ಇವತ್ತು ದೊಡ್ಡ ಹೆಮ್ಮರವಾಗಿ ಸುಮಾರು 6,000ಕ್ಕೂ ಹೆಚ್ಚು ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡಿಸ್ತಾ ಇರುವಂಥ ಸಂಸ್ಥೆ. ಇಂಥ ಸಂಸ್ಥೆಗೆ ಇವತ್ತು ಅರ್ಥಪೂರ್ಣವಾಗಿ ಕೆ.ವಿ. ಶಂಕರೇಗೌಡ ಪ್ರಶಸ್ತಿಯನ್ನು ನೀಡಿರ್ತಾರೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕನಕಪುರದ ಈ ಸಂಸ್ಥೆಯ ಹರಿಕಾರರು ಕರಿಯಪ್ಪನವರು, ಅವರು ಕೂಡ ಶಿಕ್ಷಣ ತಜ್ಞರು. ಎಲ್ಲ ಗ್ರಾಮೀಣ ಮಕ್ಕಳಿಗೆ, ಗ್ರಾಮೀಣದಲ್ಲಿ ವಾಸಿಸ್ತಾ ಇರೋಂಥ ಮಕ್ಕಳಿಗೆ ಶಿಕ್ಷಣದ ಕನಸನ್ನು ಕಂಡು 50 ವರ್ಷದಿಂದ 1930ರಲ್ಲಿ ಸ್ಥಾಪಿಸಿದಂಥ ಈ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇದಕ್ಕೆ ಪ್ರಶಸ್ತಿ ಹೆಸರು ಕೂಡ ಕೆ.ವಿ.
ನೀನು ಎಲ್ಲ ಅಡ್ಡ ಹಿಡಿತಿಯಲ್ಲ ಮರೆ.
ಶಂಕರೇಗೌಡ ಪ್ರಶಸ್ತಿ.
ಹಾಂ,
ನೀಡ್ತಾ ಇರೋಂಥ ಸ್ಥಳ ಕೂಡ ಕೆ.ವಿ.
ಹಿಂಗೆ ಜಾಡ್ತು.
ಶಂಕರೇಗೌಡ ಸಭಾಂಗಣ. ಒಟ್ಟಿನಲ್ಲಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ, ಗೌರವಪೂರ್ಣವಾಗಿ ಸಂಪನ್ನಗೊಂಡಿದೆ.
ನಿನಗೆ ಕೈ ಜಾಸ್ತಿ ಮುಂದಕ್ಕೆ ಹಿಡಿದ್ರೆ ಕೈ ನೋವು ಬರುತ್ತೆ. ನೀನು ಸ್ವಲ್ಪ ಹಿಂದಕ್ಕೆ ಹಿಡ್ಕೋಬೇಕು ನೀನು, ಕೈ ನೋವು ಬರೋದಿಲ್ಲ ಅವಾಗ.
ಇದಕ್ಕೆ ಸಹಕಾರ ಕೊಟ್ಟಂಥ ಸಮಸ್ತ ಜನತೆ, ಯಾಕಂದರೆ ಇವತ್ತು ಇಡೀ ಸಭಾಂಗಣ ತುಂಬಿದಂಥ ಒಂದು ಸಭಾಂಗಣದಲ್ಲಿ ಈ ಪ್ರಶಸ್ತಿಯನ್ನು ಕೊಡಮಾಡಿದ್ದು ಕೂಡ ಯಶಸ್ಸಿನ ಸಂಕೇತ ಅಂತ ಹೇಳ್ಬೋದು.
ಹಾಂ, ಹಿಂಗೆ ಮಡ್ಚ್ಕೋಬೇಕು. ನಾನು ಯಾಕೆ ಜಾಸ್ತಿ ಮುಂದಕ್ಕೆ ಹಿಡಿಕಿಲ್ಲ ಅಂದರೆ ಕೈ ನೋವು ಬರುತ್ತೆ.
ನಮ್ಮ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ಗಂತೂ ಭಾಳ ಸಂತೋಷ ಆಗಿದೆ. ಮೊದಲ ಒಂದು ಸಾರ್ವಜನಿಕ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ಹೊರಹೊಮ್ಮಿರೋದಕ್ಕೆ ನಮ್ಮ ಅಲಯನ್ಸ್ ಸಂಸ್ಥೆಯ ಪರವಾಗಿ ಸಮಸ್ತ ನಾಗರಿಕರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಪ್ರಶಸ್ತಿ ಸ್ವೀಕರಿಸಿದವರಿಗೆ ಎಲ್ಲರಿಗೂ ಕೂಡ, ನಮ್ಮ ಸಂಸ್ಥೆಯ ಪದಾಧಿಕಾರಿ ಎಲ್ಲರಿಗೂ ಕೂಡ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.